ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಫೈನಲಿ ಒಂದು 3 ದಿನಗಳ ನಂತರ ಈ ನನ್ನ ಹೊಸ ವೀಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ವೀಡಿಯೋ ಮಾಡದೇ ಇರೋ ಕಾರಣ ಏನು ಅಂತ ಹೇಳಿದ್ರೆ, 2 ದಿನ ವೆದರು ವೇರಿಯೇಷನ್ ಆಯಿತು ಅಂತ ಹೇಳಿದ್ರೆ ಮಳೆ ಜಾಸ್ತಿ ಇತ್ತು. ನನಗೆ ಮಳೆ ಆಗಲ್ಲ. ಮಳೆ ಕಾರಣಾಂತರಗಳಿಂದ ಮಳೆ ಇದ್ರೂ ಕಲೆಕ್ಷನ್ ಮಾಡಲೇಬೇಕಿತ್ತು. ಮಳೆಲೂ ಕಲೆಕ್ಷನ್ ಮಾಡಿದೆ. ಆದ್ದರಿಂದಾಗಿ ಹೆಲ್ತ್ ಇಶ್ಯೂಸ್ ಆಯಿತು. ನೆಗಡಿ, ಕೆಮ್ಮು ಎಲ್ಲ ಒಟ್ಟೊಟ್ಟಿಗೆ ಬಂತು. ಆ ಕಾರಣಾಂತರಗಳಿಂದ ವೀಡಿಯೋಸ್ ಮಾಡಲಿಕ್ಕಾಗಲಿಲ್ಲ. ಇವತ್ತು ಬನ್ನಿ, ನಮ್ಮ ಈ ಹುಣಸೂರಿನ ಈ ಮನೆಯದು ಪೂರ್ತಿ ವ್ಯೂನ ನಿಮಗೆ ತೋರಿಸ್ತೀನಿ. ಯಾವ ಥರ ಇದೆ, ಯಾವ ಥರ ಪ್ರಾಣಿಗಳು ನಾವು ಸಾಕಿದ್ದೀವಿ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತೀವಿ. ಬನ್ನಿ ಸ್ನೇಹಿತರೆ. ಫಸ್ಟ್ ಬಂದು ಮಾರ್ನಿಂಗು ನಮ್ಮ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಫಸ್ಟ್ ನಾನು ಪೂಜೆ ಮಾಡಿಸ್ತಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಈಗ ಹೊರಟಿದ್ದೀನಿ. ಫಸ್ಟು ಪೂಜೆ ಮಾಡಿಸ್ಕೊಬಂದು ಕಂಪ್ಲೀಟಾಗಿ ನಿಮಗೆ ನಮ್ಮ ಈ ಹುಣಸೂರು ಮನೆ ಇದೆ ಕಂಪ್ಲೀಟಾಗಿ ವೀಡಿಯೋ ತೋರಿಸ್ತೀನಿ. ವೇಟ್ ಆ್ಯಂಡ್ ಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಲೊಕೇಶನ್ನು. ನಾನು ಶನಿವಾರ ಮಿಸ್ ಮಾಡದೆ ಬರೋಂಥ ಒಂದು ದೇವಸ್ಥಾನ ಇದು, ನಮ್ಮ ಆಂಜನೇಯನ ದೇವಸ್ಥಾನ. ಇದರಲ್ಲಿ ಒಂದೇ ಒಂದು ದೇವಸ್ಥಾನ ಇಲ್ಲ, ಈ ಲೊಕೇಶನಲ್ಲಿ ಒಂದು 4-5 ದೇವಸ್ಥಾನ ಇದೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಂದು, ಮಂಜುನಾಥ ಸ್ವಾಮಿ ದೇವಸ್ಥಾನ ಒಂದು, ಮತ್ತು ನಮ್ಮ ಶಿವನ ದೇವಸ್ಥಾನ ಒಂದು, 4-5 ದೇವಸ್ಥಾನಗಳನ್ನು ಒಂದೇ ಲೊಕೇಶನಲ್ಲಿ ಮಾಡಿದ್ದಾರೆ. ಇದು ಬಿಟ್ಟರೆ ಇನ್ನು ಮೇಲ್ಗಡೆ ಹೋಯ್ತು ಅಂದರೆ ಅಲ್ಲಿ ಬಂದು ಸಾಯಿಬಾಬಾ ದೇವಸ್ಥಾನ ಇದೆ. ನೋಡಿ, ನಿಮಗೆ ಫುಲ್ ವ್ಯೂನೇ ತೋರಿಸ್ತೀನಿ ನೋಡಿ. ನೋಡಿ, ಒಂದು ದೊಡ್ಡ ವಿಗ್ರಹನೇ ಇದೆ ಸುಬ್ರಹ್ಮಣ್ಯ ಸ್ವಾಮಿದು. ಇವತ್ತೇನೋ ಒಂದು ಪೂಜಾ ಕಾರ್ಯಕ್ರಮ ಇದೆ, ಆ ಉದ್ದೇಶವಾಗಿ ಜನ ತುಂಬಿದ್ದಾರೆ ಇವತ್ತು. ಫುಲ್ಲು ಜನ ಇವತ್ತು ಸ್ನೇಹಿತರೆ. ಇವತ್ತು ಬನ್ನಿ, ಮುಂದೆ ಹಿಂಗೆ ಹೋಗ್ತಾ ನೋಡ್ತಾ ಹೋಗೋಣ, ಕಂಪ್ಲೀಟಾಗಿ ತೋರಿಸ್ತೀನಿ. ನಮ್ಮ ಹುಣಸೂರ್ದು ಇದೊಂದು ಲೊಕೇಶನ್ ಇದು. ಇಂಥ ಲೊಕೇಶನ್ ಇರಬೇಕು ಸ್ನೇಹಿತರೆ, ಜನಮನವನ್ನು ತುಂಬ್ದಂಗೆ ಇರಬೇಕು. ಆವಾಗಲೇ ನಮಗೂ ಒಂಥರ ಏನೋ ಬಂದಿತ್ಕೊಂಡು ಏನೋ ಕಂಫರ್ಟ್ ಫೀಲ್ ಅನ್ನಂಗಾಗುತ್ತೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಬಾಸ್ ದೇವಸ್ಥಾನ ಫೈನಲಿ. ಬನ್ನಿ, ಒಂದು ಫಸ್ಟ್ ಒಂದು ಪೂಜೆ ಮಾಡಿಸಿ ಮತ್ತೆ ನಿಮಗೆ ಹೋಗಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ ಹುಣಸೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ. ಒಳಗಡೆ ಬನ್ನಿ, ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತೇಳಿ. ಒಂದು ಏನೋ ಒಂಥರ ಕಂಫರ್ಟ್ ಫೀಲ್ ಇಂಥ ಪ್ಲೇಸ್ ಬಂತು ಅಂದರೆ. ನೋಡಿ, ಇದೇ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ. ಫುಲ್ಲು ನಮ್ಮ ಬಾಸ್ಗೆ ಇವತ್ತು ಅಲಂಕಾರ ಮಾಡಿದ್ದಾರೆ. ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂದರೆ ಒಂಥರ ನೋಡಲಿಕ್ಕೆ ಒಂಥರ ಚಂದ ಈ ಥರ ಮಾಡ್ತು ಅಂದಾಗ. ಇವತ್ತೇನೋ ದೊಡ್ಡದಾಗಿ ಪೂಜೆ ಇದೆ ಇಲ್ಲಿ, ಹಂಗಾಗಿ ಎಲ್ಲ ಪೂರ್ತಿ ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ನಮ್ಮ ಆಂಜನೇಯ ಸ್ವಾಮಿ ಒಂದು ದೊಡ್ಡ ವಿಗ್ರಹನ ಇಟ್ಟಿದ್ದಾರೆ ಫ್ರಂಟಲ್ಲಿ. ಆಂಜನೇಯ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಒಳ್ಳೇದು ಮಾಡು ಆಂಜನೇಯ, ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗೋ ರೀತಿ ಮಾಡಪ್ಪ ಆಂಜನೇಯ.
ಫೈನಲಿ ಸ್ನೇಹಿತರೆ, ಆಂಜನೇಯ ಸ್ವಾಮಿಗೆ ಕೈ ಮುಗಿದು ನನ್ನ ಕರ್ತವ್ಯನ ಮಾಡಿ ಬಂದಾಯಿತು ಸ್ನೇಹಿತರೆ. ನೆಕ್ಸ್ಟ್ ಬಂದು ನಾನು ಹೇಳಿದ ಪ್ರಕಾರನೇ ನಿಮಗೆ ನಮ್ಮ ಮನೇದು ಏನಿದೆ ಕಂಪ್ಲೀಟ್ ಹುಣಸೂರು ಮನೆಯದು ಅದು ಪೂರ್ತಿ ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ. ಯಾವ ಥರ ಇದೆ, ಯಾವ ಥರ ಬದುಕ್ತಾ ಇದೀವಿ ಅನ್ನೋದು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಫೈನಲಿ ಸ್ನೇಹಿತರೆ ನೋಡಿ, ಇದೇ ನಮ್ಮ ಮನೆ ಯಾವ ಥರ ಇದೆ, ಚಿಕ್ಕ ಮನೆ, ಏನೋ ಬಡವ್ರ ಮನೆ. ನಿಮಗೆ ಈಗ ಬನ್ನಿ, ಮುಖ್ಯವಾಗಿ ಫಸ್ಟು ನಾವು ಸಾಕಿರೋಂಥ ಒಂದು ಡೇಂಜರಸ್ಸು ನಟೋರಿಯಸ್ ಒಂದು ನಾಯಿ ತೋರಿಸ್ತೀನಿ. ಬಟ್ ನಾನು ನೋಡಿರೋ ಮಟ್ಟಿಗೆ ಸ್ನೇಹಿತರೆ, ನಾಯಲ್ಲಿ ನಿಯತ್ತಿಲ್ದಿರೋ ನಾಯಿ ಅಂತ ಹೇಳಿದ್ರೆ ಇದೊಂದೇ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಅಂದರೆ ಇದನ್ನು ನಾವು ಚಿಕ್ಕದ್ರಿಂದನೇ ಪಳಗಿಸ್ಬೇಕು. ಬಟ್ ನಾವು ಪಳಗ್ಸೋಕ್ಕಾಗಲಿಲ್ಲ, ನಾವು ನಾರ್ಮಲ್ ನಾಯಿ ಥರ ನೋಡ್ಕೊಂಬಂದ್ಬಿಟ್ಟು ಅದು ಫೈನಲಿ ನಮಗೆ ಕೆಲವು ಟೈಮ್ ಕಚ್ಚುತ್ತದೆ. ಕಚ್ಚುತ್ತದೆ ಅಂದರೆ ಕಚ್ಚಿದೆ ಆಲ್ರೆಡಿ ಎರಡು ಟೈಮ್ ನನಗೆ ಕಚ್ಚಿದೆ ಆಲ್ರೆಡಿ, ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ. ನೋಡಿ ಇದೆ ಸ್ನೇಹಿತರೆ, ಯಾವ ಥರ ನೋಡ್ತಾ ಇದೆ ಅಂದರೆ, ಯಾವಾಗ ರಾಂಗ್ ಆಗುತ್ತೆ ಯಾವಾಗ ಕಚ್ಚುತ್ತೆ ಗ್ಯಾರಂಟಿ ಇಲ್ಲ. ಬಟ್ ನಾನು ಸ್ವಲ್ಪ ಡಿಸ್ಟೆನ್ಸಲ್ಲೇ ಇರ್ತೀನಿ ಅದರಿಂದ. ಇನ್ನೊಂದಿದೆ, ಇನ್ನೊಂದು ನಾಯಿ, ಇದು ಬಂದು ರ್ಯಾಟ್ ವೀಲರ್ ಅಂತ, ಇನ್ನೊಂದು ಜರ್ಮನ್ ಸಫರ್ಡ್ ಅಂತೇಳಿದೆ. ಬನ್ನಿ ಅದನ್ನು ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತೇಳಿ ನಾಯಿ. ಅದು ಯಾವ ಥರ ಅಂತ ಹೇಳಿದ್ರೆ ಅದು ಯಾರಿಗೂ ಕಚ್ಚೋದೇ ಇಲ್ಲ, ಇದು ಯಾರನ್ನೂ ಬಿಡೋದೇ ಇಲ್ಲ, ಯಾರು ಬಂದರೂ ಬಿಡೋದಿಲ್ಲ, ಸಾಕ್ತವ್ರಾದರೂ ಅಷ್ಟೇ ಸಾಕ್ತಾ ಇದ್ದವರಾದರೂ ಅಷ್ಟೇ. ಇದು ಮಾತ್ರ ತಿನ್ನಬೇಕು, ಮಲಿಕಬೇಕು ಅಷ್ಟೇ ಇದ್ರ ಜೀವನ. ಸ್ನೇಹಿತರೆ, ಇದೆ ಒಂದು ಸ್ವಲ್ಪ ಫ್ರೆಂಡ್ಲಿ ಜಾಸ್ತಿ ಇದು. ಬಟ್ ಯಾರಿಗೂ ಇದುವರೆಗೂ ಕಚ್ಚಿಲ್ಲ. ಬಟ್ ಅದು ಲೀಸ್ಟ್ ಹಾಕಕ್ಕೆ ಹೋದರೆ ಅದು ಲೀಸ್ಟೇ ಸಿಗಲ್ಲ, ಅಷ್ಟು ಜನಕ್ಕೆ ಅದು ಕಚ್ಚಿದೆ. ಬಟ್ ಇದು ಯಾರಿಗೂ ಒಬ್ರಿಗೂ ಕಚ್ಚಿಲ್ಲ ಈ ನಾಯಿ ಇದು. ಇನ್ನೊಂದು ಮುಖ್ಯವಾಗಿರೋ ಒಂದು ಪ್ರಾಣಿ ತೋರಿಸ್ತೀನಿ ಬನ್ನಿ, ಅದು ಯಾವ ಥರ ಇದೆ ಏನು ಅಂತೇಳಿ. ಫೈನಲಿ ಸ್ನೇಹಿತರೆ ಬನ್ನಿ, ನಮ್ಮ ಮುಖ್ಯವಾದ ಒಂದು ಪ್ರಾಣಿ, ತುಂಬ ಆತ್ಮೀಯ ಪ್ರಾಣಿ ಇದು. ಬಟ್ ತುಂಬ ನನಗೆ ತುಂಬ ಇಷ್ಟ, ಒಂದೆರಡು ನಿಮಿಷನೂ ಅದನ್ನು ಬಿಟ್ಟಿರೋಕ್ಕಾಗಲ್ಲ. ಎಲ್ಲೇ ಹೋದರು ಎಲ್ಲೇ ಬಂದರು ತಕ್ಷಣ ನನ್ನ ವಾಯ್ಸ್ ಕೇಳ್ತು ಅಂದರೆ ಪಟ್ಟಂತ ಎಲ್ಲೇ ಇದ್ರೂ ಓಡ್ ಬಂದ್ಬಿಡುತ್ತೆ. ಬಾ ಪಪ್ಪಿ ಬಾ, ನೋಡಿ ಬಾ. ನೋಡಿ ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟು. ಇದು ಪಪ್ಪಿ ನೋಡಲ್ಲಿ, ಕ್ಯಾಮ್ರಾ ನೋಡು. ಇದಕ್ಕೆ ಹೆಸರು ಬಂದು ಪಪ್ಪಿ ಅಂತೇಳಿ, ಪರ್ಷಿಯನ್ ಕ್ಯಾಟು. ತುಂಬ ಪ್ರೀತಿಯಿಂದ ನಾನು ತಂದು ಸಾಕಿದ್ದು. ಯಾರಂದರೆ ಯಾರೋ ನನಗೆ ಇದನ್ನು ಗಿಫ್ಟ್ ಕೊಟ್ಟಿದ್ದು. ಇದನ್ನು ತುಂಬ ಫ್ರೆಂಡ್ಲಿಯಾಗಿ ಸಾಕಿದ್ದೀನಿ, ತುಂಬ ಅಡ್ಜಸ್ಟ್ಮೆಂಟ್ ಆಗಿದೆ ನನಗೆ. ನನ್ನ ವಾಯ್ಸ್ ಕೇಳ್ತು ಅಂದರೆ ಎಲ್ಲೇ ಇದ್ದರೂ ಓಡ್ ಬಂದ್ಬಿಡುತ್ತೆ ನನ್ನ ವಾಯ್ಸ್ ಕೇಳ್ತಿದ್ದಂಗೆ. ತುಂಬ ಫ್ರೆಂಡ್ಲಿಯಾಗಿರ್ತದೆ ನನಗೆ. ಇದನ್ನು ಫಸ್ಟು ನಾನು ಕೆಲಸದಿಂದ ಬಂತು ಅಂದರೆ ಫಸ್ಟ್ ಇದನ್ನು ನೋಡದೇ ಇರೋಕ್ಕಾಗಲ್ಲ ನನಗೆ. ಎಲ್ಲೋಯ್ತು ಅಂತ ಫಸ್ಟ್ ಒಂದು ಟೈಮ್ ಹುಡುಕ್ತೀನಿ ನಾನು. ಯಾಕಂದರೆ ಅಷ್ಟು ಬಾಂಡಿಂಗ್ ಬೆಳೆದ್ಬಿಡುತ್ತೆ ನಮ್ಮದು. ಮನುಷ್ಯನ ಮೇಲೆ ನಾವು ಪ್ರೀತಿ ಕೊಡೋದ್ಕಿಂತ ಈ ಥರ ಮೂಕ ಪ್ರಾಣಿ ಮೇಲೆ ಕೊಡ್ತು ಅಂದರೆ ತುಂಬ ನಮಗೂ ಒಂದು ಏನಂತೀವಿ, ನಮಗೊಂದು ಸಮಾಧಾನ ಇರ್ತದೆ. ಅಂದರೆ ಇದರಲ್ಲಿರೋಂಥ ನಿಯತ್ಗಳು ಮನುಷ್ಯನಲ್ಲಿ ಇರಲ್ಲ.
ಕೇಳಿ, ಅವನು ಆ ಮನುಷ್ಯ ನಾನು ಯಾವತ್ತಿದ್ರೂ ತಮ್ಮ ಕಷ್ಟಕ್ಕಾಯ್ತಾ ಬಳಸ್ಕೊತಾರೆ, ಆಮೇಲೆ ಬಿಟ್ಬಿಡ್ತಾರೆ ನಮ್ಮನ್ನು. ನಾವು ಹಂಗಲ್ಲ, ಇದಕ್ಕೆ ಒಂದಿನ ನಾವು ಒಂದಿನ ಅನ್ನ ಹಾಕ್ತು ಅಂದರೆ ಅವು ಆ ಆಯುಸ್ ಮುಗಿಯೋ ಗಂಟನೂ ನಮ್ಮನ್ನು ನೆನಪಲ್ಲಿ ಇಟ್ಕೊಂಡಿರ್ತವೆ. ಬಟ್ ಸ್ನೇಹಿತರೆ, ನಿಮ್ಗೆ ಆಗಲೇ ಹೇಳಿದ್ದೆ ನಾನು 2 ದಿನದಿಂದ ಯಾಕೆ ವೀಡಿಯೋ ಮಾಡಿಲ್ಲ ಅಂತೇಳಿ. ಮಾಡದೇ ಇರೋ ಕಾರಣ ಮುಖ್ಯವಾಗಿ ಏನು ಅಂದರೆ ಹೆಲ್ತ್ ಪ್ರಾಬ್ಲಮ್ ಒಂದೇ ಅಲ್ಲ ನನಗೆ. ನಾನು ಕೆಲಸ ಮಾಡೋ ಕೆಲಸದಲ್ಲಿ ಏನಾಯಿತು ಅಂತೇಳಿದ್ರೆ, ಕಲೆಕ್ಷನ್ ಮಾಡೋ ಇದರಲ್ಲಿ ನಾನು ಪೂರ್ತಿ ಕಂಪ್ಲೀಟಾಗಿ ಒಂದು 10-12 ಊರಿತ್ತು ಆ ದಿನ ನನಗೆ. ಅಂದರೆ ಗುರುವಾರ ಕಲೆಕ್ಷನ್ ಮಾಡಿದ್ದಿದ್ದು 10-12 ಊರಿತ್ತು ಕಂಪ್ಲೀಟಾಗಿ. ನನಗೆ ಅಷ್ಟು ಒಂದು ದಿನಕ್ಕೆ ಅಷ್ಟು ಕಲೆಕ್ಷನ್ ಮಾಡ್ಲಿಕ್ಕೆ ಆಗಲ್ಲ ಒಬ್ಬ ವ್ಯಕ್ತಿ. ಬಟ್ ನನಗೆ ಕಾರಣಾಂತರಗಳಿಂದ ಸ್ಟಾಫ್ಗಳಿಲ್ಲದೆ ಪೂರ್ತಿ ನನ್ನ ಹೆಸರಲ್ಲೇ ಇತ್ತು, ನಾನೇ ಕಲೆಕ್ಷನ್ ಮಾಡಬೇಕಿತ್ತು. ಬಟ್ ಏನೂ ಮಾಡೋಂಗಿಲ್ಲ, ಸ್ಟಾಫ್ಗಳಿಲ್ವ ಅಂತೇಳಿ ನಾನು ಅಡ್ಜಸ್ಟ್ ಮಾಡ್ಕೊ ಹೋಗಿ ಪ್ರತಿಯೊಂದು ಕಲೆಕ್ಷನ್ ಮಾಡೋಣ ಅಂತ ಹೊರಟೆ. ಇದು ಹೆಂಗಾಗೋಯ್ತು ಅಂದರೆ, ಪೂರ್ತಿ ಎಲ್ಲ ಕಲೆಕ್ಷನ್ ಮಾಡಿ ಎಲ್ಲ ಆಗಿ ಫೈನಲಿ ನನ್ನ ಆಫೀಸಿಗೆ ಬಂದು ಅದನ್ನು ಟ್ಯಾಲಿ ಮಾಡಬೇಕಾದ್ರೆ ನನಗೆ 6,000 ಅಮೌಂಟ್ ಕಮ್ಮಿ ಬಂದ್ಬಿಡ್ತು ಕಲೆಕ್ಷನ್ ದುಡ್ಡಿಗೆ. ನಾನಲ್ಲಿ ಅದು ನನ್ಗೆ ಬಂದಿರೋ ಕಲೆಕ್ಷನ್ನ ಮಾಡಿರೋದು ಜಾಸ್ತಿ, ಬಟ್ ನನಗೆ 6,000 ಕಮ್ಮಿ ಬಂತು. ಅದು ಯಾರು ಕೊಟ್ಟರೋ ಯಾರು ಬಿಟ್ಟರೋ ಗೊತ್ತಿಲ್ಲ. 200-250 ಜನ ಕಲೆಕ್ಷನ್ ಕಟ್ಟೋಂಥದ್ದು, ಅಂಥವ್ರ ನಡುವೆ ಯಾರು ಕೊಟ್ಟರು ಯಾರು ಬಿಟ್ಟರು ಅಂತೇಳಿ ಯಾರು ನೆನ್ಪಿಟ್ಕೊಳಕ್ಕಾಗುತ್ತೆ? ಅದೊಂದು ಸ್ವಲ್ಪ ತುಂಬ ನನಗೆ ಮೂಡ್ ಔಟ್ ಆಗಿ ಆ ಒಂದು ಉದ್ದೇಶಕ್ಕೆ ತುಂಬ ಬೇಜಾರಲ್ಲಿದ್ದೆ. ಬಟ್ ಈಗ ಒಂದು ನೋಡಿ, ನಾನು ಇನ್ನೊಂದು ಅದ್ರಲ್ಲಿ ಏನು ಅರ್ಥ ಮಾಡ್ಕೊಂಡೆ ಅಂದರೆ, ಸಮಸ್ಯೆ ಒಂದು ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಮುಂದೊಂದು ಏನಾದರೂ ಒಂದು ದಾರಿ ಇದ್ದೇ ಇರ್ತದೆ. ಸಮಸ್ಯೆ ಆದಮೇಲೆ ಖಂಡಿತವಾಗ್ಲೂ ಅದಕ್ಕೆ ದಾರಿ ಇದ್ದೇ ಇರ್ತದೆ, ನಾವು ತಾಳ್ಮೆಯಿಂದ ಇರಬೇಕು. ಫೈನಲಿ ನಾನು ಅದೊಂದು 6,000ಕ್ಕೋಸ್ಕರ ಯಾರ್ಯಾರನ್ನೆಲ್ಲ ಕೇಳಿದೆ, ಫ್ರೆಂಡ್ಸ್ಗಳು ಕೇಳಿದೆ, ನಾನು ಒಟ್ಟಿಗಿದ್ದವ್ರನ್ನೆಲ್ಲ ಕೇಳಿದ್ರೆ, ಬಟ್ ಸೊ ಆ ದುಡ್ಡು ನನಗೆಲ್ಲೂ ಆಗಲಿಲ್ಲ ಸ್ನೇಹಿತರೆ. ಯಾರೂ ಕೊಡಲೂ ಇಲ್ಲ ನಮ್ಮ ಕಷ್ಟಕ್ಕೆ. ಈಗ ಬಂದಂಥ ಕಷ್ಟಕ್ಕೆ ನನಗೆ ಯಾರೂ ಆಗಲಿಲ್ಲ. ಫೈನಲಿ ನನ್ನ ತಾಯಿಯೇ ಆದರು ನನಗೆ. ಯಾರಿಗೋ ನಮ್ಮ ತಾಯಿ ಯಾರ ಹತ್ರನೂ 6,000 ಕೇಳಿ ಹಿಂಗಾಗಿದೆ ನನ್ನ ಮಗನ ಸಮಸ್ಯೆ ಅಂತೇಳಿ ಈಸ್ಕೊಟ್ರು. <laughs> ಯಾರಾಗಬೇಕು ಸ್ನೇಹಿತರೆ, ಕೊನೆಗೆ ಅವರೇ ಆಗೋದು. ಇವೆಲ್ಲ ನಾವೇನು ಈ ಹೊರಗಡೆ ಪ್ರಪಂಚ ಅನ್ನೋದು ಏನು ಮಾಡ್ಕೋತೀವಿ, ಅದು ಏನೋ ಒಂದು 4 ದಿನದ ಭಾಳ ಅಷ್ಟೇ. ನಮ್ಮ ಕಷ್ಟ ಅಂತ ಬಂದಾಗ ಆಗೋದು ನಮ್ಮ ಫ್ಯಾಮಿಲಿನೇ, ಅದು ನಮ್ಮ ತಂದೆ ತಾಯಿಯೇ ಮುಖ್ಯವಾಗಿ, ಯಾರೂ ಬರಲ್ಲ ಸ್ನೇಹಿತರೆ. ಅದೊಂದು ಕಂಪ್ಲೀಟಾಗಿ ಅರ್ಥ ಆಗಿದೆ. ಬಟ್ ನೋಡಿ, ಈ ಥರ ನಮಗೆ ಎಕ್ಸ್ಪೀರಿಯನ್ಸ್ಗಳು ಆಗ್ತಾ ಇರಬೇಕು ಲೈಫಲ್ಲಿ. ಇಲ್ಲ ನಾವು ಹೆಂಗಂದರೆ ಸುಮ್ಮನೆ ಹುಟ್ಟಿ ಬಂದು ಸುಮ್ಮನೆ ಹೊಂಟೋಗ್ಬಿಡ್ತೀವಿ, ಜೀವನ ಖಾಲಿ ಕಳ್ಕೊಂಡು. ಅದೇ ಜೀವನ, ಅದೇ ಕೆಲಸ, ದುಡಿ, ಸಂಜೆ ಬಾ ಮನೆಗೆ ಮಲಗು. ಅವ್ರ ಟಾರ್ಚರ್ಗಳು, ಅವರು ಅಂದರೆ ನಮ್ಮ ಆಫೀಸ್ಗಳಿಂದ ಫೋನ್ ಮಾಡ್ತಾರೆ, ಅಷ್ಟೊತ್ತಲ್ಲೇ ರಿಪೋರ್ಟ್ ಕೊಡು, ಬಂದು ಮಲಗು, ಬೆಳಗ್ಗೆ ಎದ್ದೋಗು, ಮತ್ತೆ ಅವ್ರು ಕೊಡೋಂಥ ರಿಪೋರ್ಟ್ಗಳಿಗೆ ಆನ್ಸರ್ ಮಾಡು. ಇಷ್ಟೇ ಆಗೋಯ್ತದೆ ನಮ್ಮ ಜೀವನ, ಇಷ್ಟರಲ್ಲೇ ನಮ್ಮ ಜೀವನ ಮುಗ್ದೋಗ್ತದೆ. ಬಟ್ ನಾನು ಅಷ್ಟರಲ್ಲೇ ಮುಗಿಬಾರ್ದು ಅಂತೇಳಿ ನಾನೇನು ಒಂದು ಹೊಸ ಪ್ರಯತ್ನ, ನನ್ನಲ್ಲಿ ದೇವ್ರು ಕೊಟ್ಟಿರೋಂಥ ಒಂದು ಟ್ಯಾಲೆಂಟನ್ನು ನಾನು ಬಳಸ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇದೊಂದು ಚಾನಲನ್ನು ಓಪನ್ ಮಾಡಿ ನನ್ನ ಪ್ರಯತ್ನಗಳಿಂದ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ. ನಿಮ್ಮಂಥ ಮುಖ್ಯವಾಗಿ ನನಗೇನು ಅಂತ ಹೇಳಿದ್ರೆ, ನೋಡೋಂಥ ನಿಮ್ಮಂಥ ನಮ್ಮ ಫ್ಯಾನ್ಸ್ಗಳು ಕಂಪ್ಲೀಟಾಗಿ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಬೇಕು. ಇಂಥ ಏನೋ ಒಂದು ಮಾಡ್ತೀವಂತ ಹೊರಡೋಂಥ ಹುಡುಗರಿಗೆ ಸಪೋರ್ಟ್ ಮಾಡಿ. ಯಾಕಂದರೆ ಖಾಲಿ ಕೂರೋಂಥವ್ರು ಯಾರು ಖಂಡಿತವಾಗ್ಲೂ ಏನೂ ಸಾಧನೆ ಮಾಡಲ್ಲ. ಏನೋ ಮಾಡಬೇಕಂತ ಹೊರಟವ್ರಿಗೆ ಆದರೆ ನಿಮ್ಮಿಂದ ದಯವಿಟ್ಟು ಒಂದು ಸಪೋರ್ಟ್ ಮಾಡಿ.
ಯಾಕಂದರೆ ಈಗ ನಾನು ನನ್ನ ಒಂದು ಮೈಂಡ್ ಸೆಟ್ ಪ್ರಕಾರ ನಾನೇನೋ ಒಂದು ಐಡಿಯಾಲಜಿಲಿ ಮಾಡಬೇಕಂತ ಹೊರಟಿರೋನು. ಈಗ ಅದು ಖಂಡಿತವಾಗ್ಲೂ ನಾನು ಏನೋ ಒಂದು ರೀಚ್ ಮಾಡ್ತೀನಿ, ನಾನು ಕಾನ್ಫಿಡೆಂಟಲ್ಲಿ ಮಾಡ್ತಾ ಇರೋನು. ಈಗ ಏನು ಮಾಡಲ್ಲ ಅನ್ನೋರು ಅವ್ರು ಅಲ್ಲೇ ಇರ್ತಾರೆ, ಸತ್ಯವಾಗ್ಲೂ ಮುಂದೆ ಬರೋಕ್ಕಾಗಲ್ಲ. ಅವರು ಏನಾದರೂ ಮಾಡ್ತೀನಿ ಅಂತ ಹೊರಡಿ, ಖಂಡಿತವಾಗ್ಲೂ ಎಲ್ಲರ ಲೈಫಲ್ಲಿ ಏನಾದರೂ ಒಂದು ಬದಲಾವಣೆ ಆಗೇ ಇರ್ತಾರೆ. ಅವ್ರು ಅಂದ್ಕೊಂಡಿರೋ ಕೆಲವು ಅವ್ರು ಏನೇನು ಆಸೆಗಳು ಪಟ್ಟಿದ್ರು ಅದನ್ನ ರೀಚ್ ಆಗೇ ಆಗ್ತಾರೆ, ಗೋಲ್ಗೆ ಹೋಗೇ ಹೋಗ್ತಾರೆ. ಬಟ್ ನಮ್ಮಲ್ಲಿ ಆ ಪ್ರಯತ್ನ ಇರಬೇಕು, ನಾವೇನೋ ಮಾಡ್ತೀವಿ ಅನ್ನೋದು ನಮ್ಮಲ್ಲಿ ಬರಬೇಕು. ಅದು ಬಂತು ಅಂದಾಗಲೇ ನಾವು ಬದಲಾವಣೆ ಆಗೋದು. ನಿಮ್ಗೆ ಇನ್ನೊಂದು ಮುಖ್ಯವಾಗಿ ಅಂದರೆ, ಈಗ ಒಂದು ಹೊಸ ಪಿಕ್ಚರ್ ಬಂದಿದೆ, ಲಕ್ಕಿ ಭಾಸ್ಕರ್ ಅಂತೇಳಿ. ಕಂಪ್ಲೀಟಾಗಿ ಆ ಮೂವಿ ನೋಡಿ. ಯಾಕಂದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ ಯಾವ ರೀತಿ ಸ್ಟ್ರಗಲ್ಗಳನ್ನ ಪಟ್ಟು, ಯಾವ ರೀತಿ ಅವನು ಬಿಸ್ನೆಸ್ ಮಾಡಿ ಯಾವ ರೀತಿ ಬದಲಾವಣೆ ಆಗ್ತಾನೆ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸಿದ್ದಾರೆ. ಫ್ರೀ ಇದ್ದಾಗ ನೋಡಿ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ನನ್ನ ಪ್ಲ್ಯಾನ್ ಬಂದು ನಮ್ಮ ಸಿಸ್ಟರ್ ಒಬ್ರು ಇದ್ದರು. ಅಂದರೆ ನಮ್ಮ ಸಿಸ್ಟರ್ದು ರೀಸೆಂಟಾಗಿ 1 ಇಯರ್ ಆಯಿತು ಡೆತ್ತಾಗಿ. ಅವ್ರದ್ದೊಂದು ಪಿಂಡಾರ್ಪಣೆ ಮಾಡಬೇಕು ನಾವು ಭಾಗಮಂಡಲದಲ್ಲಿ. ನಮ್ಮ ಜೀವನದಿಯಾದಂಥ ಕಾವೇರಿ ಹುಟ್ಟಿದಂಥ ಸ್ಥಳ ಭಾಗಮಂಡಲ. ಅಲ್ಲಿಗೆ ಹೋಗಿ ಪೂರ್ತಿ ನಿಮಗೆ ನಮ್ಮ ತಲಕಾವೇರಿ ಏನಿದೆ ಆ ಪೂರ್ತಿ ವ್ಯೂನ ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ನಿಮ್ಮ ಸಪೋರ್ಟು ನನಗೆ ಇದೇ ರೀತಿ ಇರಲಿ. ನಿಮ್ಮ ಮನೆ ಮಗನ ಥರ ಹರಸಿ ಆರೈಸಿ ಬೆಳೆಸಿ ಸಪೋರ್ಟ್ ಯಾವಾಗಲೂ ಮಾಡ್ತಾರೆ ಸ್ನೇಹಿತರೆ. ಇನ್ನೂ ನನ್ನ ಕಮೆಂಟಲ್ಲಿ ಹಾಕಿ, ಬ್ರೋ ನೀವು ಇದೇ ಥರ ವೀಡಿಯೋ ಮಾಡಾಕಿ, ಈ ಥರ ನಮ್ಗೆ ಇಷ್ಟ ಆಗ್ತದೆ ಅಂತೇಳಿ ಒಂದು ಕಮೆಂಟ್ ಹಾಕಿ. ನಿಮ್ಗೆ ಯಾವ ರೀತಿ ಇಷ್ಟ ಆಗ್ತದೆ ಅದೇ ರೀತಿ ವೀಡಿಯೋಸ್ಗಳನ್ನ ಮಾಡಾಕ್ತೀನಿ ಸ್ನೇಹಿತರೆ. Bye, love you all.